Hi, ನಮಸ್ಕಾರ, welcome back to my channel. 478 breathing rule, ಇದ್ರ ಬಗ್ಗೆ ಕೆಲವರು ಕೇಳಿರ್ತೀರ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಬೇಕಾಗಿರೋದು ಗಾಳಿ, ನೀರು, ಆಹಾರ, ಇದು ಎಲ್ಲರಿಗೂ ಗೊತ್ತು. ಆದ್ರೆ ಈಗ ಇರೋ ಸ್ಟ್ರೆಸ್ಫುಲ್ ಲೈಫಲ್ಲಿ ಎಷ್ಟೋ ಜನಕ್ಕೆ ಅವ್ರ ಮೈಂಡ್ನ ಹೇಗೆ ಕಂಟ್ರೋಲ್ ಮಾಡ್ಕೊಬೇಕು, ಆಂಗ್ಸೈಟಿಯಿಂದ ಹೇಗೆ ಹೊರಗಡೆ ಬರಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ಅವ್ರ ಮೈಂಡ್ನ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಆಂಗ್ಸೈಟಿಯಿಂದ ಹೇಗೆ ಹೊರಗಡೆ ಬರಬೇಕು ಅಂತ ಗೊತ್ತಿರಲ್ಲ. ಕೆಲವರು ಇದನ್ನ ಸಣ್ಣ ವಿಷಯ ಅಂತ ಅನ್ಕೊಂತಾರೆ, ಬಟ್ ಇದರಿಂದ ಎಷ್ಟೋ ಜನರ ನೆಮ್ಮದಿ ಹಾಳಾಗಿದೆ. ಸೊ ಅದಕ್ಕೆ ಇವತ್ತು ನಾನು ಮೆಂಟಲ್ ಹೆಲ್ತ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. 478 ರೂಲ್ ಏನಂದ್ರೆ, 4 ಸೆಕೆಂಡ್ ಉಸಿರನ್ನು ನಿಧಾನಕ್ಕೆ ತಗೊಳ್ಳೋದು, ನಂತರ 7 ಸೆಕೆಂಡ್ ಉಸಿರನ್ನ ಹಿಡ್ದಿಡೋದು, ಹೋಲ್ಡ್ ಮಾಡ್ಕೊಬೇಕು, ಮತ್ತೆ 8 ಸೆಕೆಂಡ್ ಬಾಯಿಯಿಂದ ನಿಧಾನವಾಗಿ 8 ಸೆಕೆಂಡಲ್ಲೇ ಉಸಿರನ್ನ ಬಿಡಬೇಕು. 478 ರೂಲ್ನ ಹೇಗೆ ಮಾಡೋದು ಅಂತ ಇವಾಗ ಹೇಳ್ಕೊಡ್ತೀನಿ. 4 ಸೆಕೆಂಡ್ ನಿಧಾನಕ್ಕೆ ಉಸಿರನ್ನ ಎಳ್ಕೊಬೇಕು, 7 ಸೆಕೆಂಡ್ ನಿಧಾನಕ್ಕೆ ಉಸಿರನ್ನ ಹೋಲ್ಡ್ ಮಾಡಬೇಕು, 8 ಸೆಕೆಂಡ್ ನಿಧಾನವಾಗಿ ಉಸಿರನ್ನ ಬಿಡಬೇಕು. ಇದನ್ನ ನೀವು Daily 2-4 Minutes ಮಾಡಿದ್ರೆ ಸಾಕು, ನಿಮಗೆ ಸ್ಟ್ರೆಸ್ ರಿಲೀಫ್ ಹಾಗೆ mind control ಆಗತ್ತೆ. ನಿದ್ದೆ ಬರದೆ ಇರೋರ್ಗು ನಿದ್ದೆ ಬರುತ್ತೆ. Mind control ಬಗ್ಗೆ ಸಾಕಷ್ಟು ವಿಷಯಗಳಿವೆ. Example meditation, mindfulness, positive energy, ಈ ಥರ ವಿಷಯಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳು ಬರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Until then, take care, see soon, bye.